ಒಂದು ಹದಿನೈದು ಜನ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ರಾಣೆಬೆನ್ನೂರಿನ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ವೇದಿಕೆಗೆ ಇನ್ನೊಬ್ಬರನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ. ಡಾಕ್ಟರ್ ಸಂಜಯ್ ನಾಯಕ್ ಅವರು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷರು. ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಅವರಿಗೂ ಕೂಡ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಪರಂಪರೆಯಂತೆ ಒಬ್ಬ ಮಹಿಳಾ ಸಾಧಕಿಯನ್ನ ಗುರುತಿಸಿ ಅವರ ಅವರನ್ನ ಸನ್ಮಾನಿಸ್ತಕ್ಕಂಥ ಒಂದು ಮಹತ್ತರವಾದಂಥ ಕಾರ್ಯವನ್ನ ಶಾಂತಾಬಾಯಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಸನ್ಮಾನವನ್ನು ಸ್ವೀಕಾರ ಮಾಡಲಿಕ್ಕೆ ಹರಿದಾಸಿಯಾಗಿರ್ತಕ್ಕಂತಹ ಶ್ರೀಮತಿ ವಿದ್ಯಾಶ್ರೀಕುಲಕರ್ಣಿ ಅವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ನಾನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಂದೆ ಭೋಜನದ ವ್ಯವಸ್ಥೆ ಇದೆ, ತೀರ್ಥಪ್ರಸಾದದ ವ್ಯವಸ್ಥೆ. ಎಲ್ಲರೂ ಕೂಡ ಸುಮಾರು ಜನ ನಮ್ಮಲ್ಲಿ ಬೆಳಗಿಂದ ಏನು ಉಪಹಾರವನ್ನು ತಗೊಂಡಿರಂಗಿಲ್ಲ. ಈಗ ಹನ್ನೆರಡುವರೆಯಿಂದ ಒಂದು ಗಂಟೆಗೆ ಊಟದ ಸಮಯ, ಆ ಸಮಯವನ್ನು ನಾವು ತಗೋತಾ ಇದ್ದೇವೆ. ಒಂದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಒಂದು ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಶಾಂತಿಚಿತ್ತರಾಗಿ ಕೂತ್ಕೊಂಡು ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕಾರಣೀಕರ್ತರು ತಾವು. ತಮಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ಈಗ ಮೊದಲನೇದಾಗಿ ಎರಡು ಪುಸ್ತಕಗಳ ಬಿಡುಗಡೆ ಆಗ್ತದೆ. ಆ ಪುಸ್ತಕಗಳ ಯಾವುವು, ಅವುಗಳನ್ನ ಪ್ರಾಸ್ತಾವಿಕವಾಗಿ ಅದನ್ನ ನಮ್ಮ ಮಹಿಳಾ ಹರಿದಾಸ ಟ್ರಸ್ಟ್ನ ಪರವಾಗಿ ಆ ಪುಸ್ತಕಗಳ ಒಂದು ಕಿರುಪರಿಚಯವನ್ನು ಮಾಡಿಕೊಡ್ತಾರೆ. ಅದರ ನಂತರ ಅದರ ಬಿಡುಗಡೆ ಆಗ್ತದೆ. ಬಿಡುಗಡೆ ಆದ್ಮೇಲೆ ಮಾಡೋದಾ? ಸರಿ. ಆ ಎರಡು ಪುಸ್ತಕಗಳು, ಒಂದು ಬುದ್ಧಾಲಿಕನ ಕತೆ, ಆ ಎರಡೂ ಪುಸ್ತಕಗಳ ಒಂದು ಬಿಡುಗಡೆ ಕಾರ್ಯಕ್ರಮ. ಅದನ್ನ ಪಂಡಿತ್ ಭೀಮಾಚಾರ್ಯ ಚಿಮ್ಮಲ್ಗಿ ಅವರು ಮತ್ತೆ ಎಲ್ಲೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ಆ ಒಂದು ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.
ಮತ್ತು ಇಭಯ ತನಯಳು ಅಂತ ಇಬ್ರಾಂಪುರ ಅಪ್ಪ ಅವರಿಂದ ಕೂಡ ಅನುಗ್ರಹಿತ ಅನುಗ್ರಹಿತವಾದ ಕೂಸು. ಮಾನವೀಯ ಜಗನ್ನಾಥದಾಸರ ಕ್ಷೇತ್ರದಲ್ಲಿ ಹುಟ್ಟಿ ಸಾಧನೆ ಮಾಡಿದಂಥವಳು. ಈ ಒಂದು ಪ್ರಶಸ್ತಿಗೆ ಭಾಜನರಾದಂತಹ ನಮ್ಮ ಮೈತ್ರೇಯಿ ಟ್ರಸ್ಟಿನ ಸದಸ್ಯೆ ಕೂಡ, ಕೋಶಾಧ್ಯಕ್ಷರು ಕೂಡ ಇದ್ದಾರೆ. ಅವರಿಗೆ ನಮ್ಮೆಲ್ಲ ಮೈತ್ರೇಯಿ ಟ್ರಸ್ಟಿನ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದ.
ತಿಳಿಸ್ತಾ, ಗಿರಿಯಮ್ಮನವರ ಆರಾಧನೆಯ ಪರ್ವಕಾಲದಲ್ಲಿ ತಾವೆಲ್ಲರೂ ಸೇರಿದ್ದೀರಿ. ಒಂದು ನಮ್ ಯಾವಾಗಲೂ ಏನಾದ್ರೂ ಒಂದು ನಾವು ಮಾತಾಡ್ಬೇಕಾದ್ರೆ ಅಥವಾ ಏನಾದ್ರೂ ಒಂದು ನಮಗೆ ಒಳ್ಳೆಯ ಘಟನೆ ನಮ್ಮ ಜೀವನದಲ್ಲಿ ಬಂದಿದೆ ಅಂತಂದ್ರೆ ನಾವು ಹೇಳ್ತೀವಿ ಮಾತಲ್ಲಿ, ನಮ್ಮ ಗುರುಗಳು ನಮ್ಮ ಹಿರಿಯರು ಮಾಡಿದ ಆಶೀರ್ವಾದದ ಫಲ ಅಥವಾ ಅವ್ರು ಮಾಡಿದ ಪುಣ್ಯದ ಫಲ ನಮ್ಗೆ ಇವತ್ತು ಒದಗಿ ಬಂದಿದೆ ಅಂತ ಹೇಳ್ತೀವಿ. ಇನ್ನೂ ಒಂದು, ಇವತ್ತು ಗಿರಿಯಮ್ಮನ ಪ್ರಶಸ್ತಿ ನನಗೆ ಬಂದಿದೆ ಅಂತಾದ್ರೆ ನಾನು ಅಂತ ಸಾಧನೆಯನ್ನು ಖಂಡಿತ ನಾನು ಮಾಡಿಲ್ಲ. ಬಟ್ ಮುಂದೆ ಜ್ಞಾನ, ಭಕ್ತಿ, ಧರ್ಮ, ವೈರಾಗ್ಯದ ಹಾದಿಯಲ್ಲಿ ನಡೆಸಲಿ ಅಂತ ನಾನು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ನನ್ನಲ್ಲಿರುವ ಭಗವಂತ ಸ್ವೀಕರಿಸಿದ್ದಾನೆ ಅಂತ ಹೇಳ್ತಿದ್ದೀನಿ. ಇನ್ನೊಂದು ಹೇಳ್ಬೇಕಂತಂದ್ರೆ ಶಾಂತ ರಘೋತ್ತಮ ಅವರು ಗೃಹಸ್ಥ ಜೀವನ ಸಾಧನೆಗೆ ಅಡ್ಡಿಯಲ್ಲ ಅನ್ನೋದನ್ನ ನಮಗೆ ಹರಿದಾಸರು ನಮಗೆ ತೋರಿಸ್ಕೊಟ್ರು. ಹರಿದಾಸರು ಅಂದ ತಕ್ಷಣ ನಮ್ಮ ಜೀವನದಲ್ಲಿ ನಮ್ಮ ಸ್ಮೃತಿ ಪಟಲದಲ್ಲಿ ಬರೋದು ಪುರಂದರದಾಸರು, ಗೋಪಾಲದಾಸರು, ವಿಜಯದಾಸರು, ಜಗನ್ನಾಥದಾಸರು ಆದಿಯಾಗಿ ಹರಿದಾಸ ಪರಂಪರೆಯ ಬರ್ತಾ ಹೋಗುತ್ತೆ. ಹಾಗಿದ್ರೆ ಹೆಣ್ಮಕ್ಳು ಸಾಧನೆಯನ್ನ ಮಾಡಿಲ್ವಾ? ಪ್ರತಿಯೊಬ್ಬ ಇಲ್ಲಿ ಯಾರ್ಯಾರು ಕೂತಿದ್ದೀರೋ ಪ್ರತಿಯೊಬ್ಬ ಮಹಿಳೆ ಕೂಡ ತನ್ನ ಜೀವನವನ್ನ, ತನ್ನ ಜೀವನದ ಕಾಲು ಭಾಗವನ್ನ ತನ್ನ ತವರು ಮನೆಯಲ್ಲಿ ಕಳೀತಾಳೆ. ಎಲ್ಲರ ಪ್ರೀತಿಯ ಒಡನಾಟದಲ್ಲಿ ಆಕೆ ಬೆಳೆದಂತಹ ಕೂಸು ಪರಿಚಯವೇ ಇಲ್ಲದಂತಹ ಇನ್ನೊಂದು ಮನೆಗೆ ಹೋಗಿ ಆಕೆ ತನ್ನ ಆಸೆಗಳನ್ನ, ತನ್ನ ಕನಸುಗಳನ್ನ ಎಲ್ಲವನ್ನು ಬದಿಗೊತ್ತಿಕೊಂಡು ಮನೆಯವರ ಇಚ್ಛಾನುಸಾರವಾಗಿ ಅವರ ಮನೆ ಪದ್ಧತಿ ಏನಿದೆ, ಅವರ ಮನೆ ಆಚಾರ ಏನಿದೆ, ವಿಚಾರ ಏನಿದೆ, ಇದೆಲ್ಲವನ್ನ ಕೇಳಿ ತಿಳಿದುಕೊಂಡು ಇಡೀ ಜೀವನವನ್ನ ಆ ಇನ್ನೊಂದು ಮನೆಗೆ ಸವಿಸ್ತಾಳಲ್ಲ. ಆಕೆ ಪ್ರತಿ ಪ್ರತಿ ಒಂದು ಹೆಣ್ಮಗಳು ಮಹಾಲಕ್ಷ್ಮಿಯ ಸ್ಥಾನದಲ್ಲಿರುವ ಸಾಧಕಿ ಅಂತಾನೆ ಹೇಳ್ಬೋದು. ಹಾಗಾಗಿ ನಾವು ಏನನ್ನೋ ಒಂದು ಮಾಡಿದ್ರೆ, ಒಂದು ಗ್ರಂಥವನ್ನು ಬರೆದ್ರೆ ಅದು ಸಾಧನೆ ಅಂತ ಖಂಡಿತ ದಯವಿಟ್ಟು ಭಾವಿಸಬೇಡಿ.
ಇಲ್ಲಿರುವ ಪ್ರತಿ ಮಾತೆಯರು ಕೂಡ ನಿಮ್ಮ ನಿಮ್ಮ ಸ್ಥಾನದಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿ ಸಾಧನೆಯನ್ನ ಮಾಡ್ತಾ ಬಂದಿದ್ದೀರಿ. ಇವತ್ತು ನೀವು ಗೃಹಸ್ಥ ಜೀವನದಲ್ಲಿ ನೀವು ನಿಮ್ಮ ಗಂಧವನ್ನ ತೇಯದೆ ಇದ್ದಿದ್ರೆ ನಿಮ್ಮ ಕಷ್ಟಗಳನ್ನ, ನಷ್ಟಗಳನ್ನ, ನೋವು ನಲಿವುಗಳನ್ನ ಎಲ್ಲವನ್ನು ಸಮತೋಲನ ಮಾಡಿಕೊಂಡು ಒಂದು ಕುಟುಂಬ ಇವತ್ತು ಮುಂದುವರೆದಿದೆ ಅಂದ್ರೆ ಅದಕ್ಕೆ ಒಬ್ಬ ಗೃಹಿಣಿಯೇ ಸಾಕ್ಷಿ ಅಂತ ಹೇಳ್ಬೋದು. ಆಕೆ ಅಲ್ಲಿ ಗಟ್ಟಿತನದಿಂದ ಇದ್ರೆ ಮಾತ್ರ ಒಂದು ಕುಟುಂಬ ನೋಡ್ಲಿಕ್ಕೆ ಚಂದ ಚಂದ ಕಾಣಿಸ್ತದೆ. ಇವಾಗ ತಪ್ಪು ತಿಳಿಬೇಡಿ, ಅನ್ಯತಾ ಭಾವಿಸಬೇಡಿ. ಪುರುಷರು ಎಲ್ಲಾದ್ರೂ ಒಬ್ಬರೇ ಇದ್ರೆ ಅವರಿಗೆ ಜೀವನದ ಸವಿ ಅನುಭವಿಸ್ಲಿಕ್ಕೆ ಬಾರದು ಅವ್ರಿಗೆ. ಆದ್ರೆ ಹೆಣ್ಮಕ್ಳು ನಾವು ಹಂಗಲ್ಲ, ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನಾವು ಸಂತೋಷವನ್ನ ಕಾಣ್ತೇವೆ, ಅರ್ಶಿನ ಕುಂಕುಮಕ್ಕೆ ಕರಿತೇವೆ, ಬನ್ನಿ ಹೋಗಿ ಅಂತ ಏನೋ ಒಂದು ಮಾತಾಡ್ತೇವೆ. ಶಾಂತ ರಘೋತ್ತಮ ಅಮ್ಮನ ಬಗ್ಗೆ ಹೇಳ್ಬೇಕು ಅಂತ ಈ ವಿಷಯಕ್ಕೆ ನಾನು ಬಂದೆ. ಹೌದು, ನಮ್ಮ ಸಾಧನೆ ಏನಪ್ಪಾ, ತಂದೆ ತಾಯಿ ಅಜ್ಜಿ ತಾತ ಏನ್ ಸಂಸ್ಕಾರ ಕೊಡ್ತಾರೋ ಅದನ್ನ ನಾವು ಕಂಡು ಬೆಳೀತಾ ಇರ್ತೀವಿ. ಹೌದು, ಅಕ್ಕ ಬಾರೆ ತಂಗಿ ಬಾರೆ, ಯಾಕೆ ಸುಮ್ಮನೆ ಕೂತಿದೀಯಾ, ಸುಮ್ಮನೆ ಕಾಲಹರಣ ಮಾಡೋದು ಬೇಡ ಅಂತ ಹೇಳಿ ಅಕ್ಕರೆಯಿಂದ ತನ್ನ ತೆಕ್ಕೆಗೆ ಹಾಕಿಕೊಂಡಂತ ಶಾಂತ ರಘೋತ್ತಮ ಅವರು ಹೆಳವನಕಟ್ಟೆ ರಂಗನಾಥ ಭಕ್ತರ ವೃಂದವನ್ನ ಕಟ್ಟಿದ್ರು. ಅದು ಸಣ್ಣ ಮಾತಲ್ಲ, ಅದು ಬಹಳ ದೊಡ್ಡ ಸಾಧನೆ. ಇವತ್ತು ಗಿರಿಯಮ್ಮನ ಸ್ಥಾನದಲ್ಲಿ ಅವಳ ತವರೂರಿನಲ್ಲಿ ನಿಮ್ಮೆಲ್ಲರ ಸನ್ನಿಧಾನದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇಂಥ ಹಿರಿಯರ ಎದುರಿಗೆ ಈ ಪ್ರಶಸ್ತಿ ಅಂದ್ರೆ ಇದೊಂದು ಆಶೀರ್ವಾದದ ಫಲ ಅಂತ ನಾನು ಭಾವಿಸ್ತೇನೆ ಹೊರತು ಅದು ಯಾವತ್ತೂ ನನ್ನ ದೊಡ್ಡಸ್ತಿಕೆ ಅಂತ ನನ್ನ ತಲೆಗೆ ತಗೊಂಡಿಲ್ಲ, ತಗೊಳ್ಳೋದಿಲ್ಲ. ಆ ನಾನು ಏನೋ ಮಾಡಿದೀನಿ ಅನ್ನೋ ಭಾವನೆ ಯಾವತ್ತೂ ನಮ್ಮಲ್ಲಿ ಬರ್ಕೂಡ್ದು. ಯಾಕೆಂದ್ರೆ ನಾವು ಹಿಂದೆ ಮಾಡಿರೋದು ಏನೂ ಇಲ್ಲ, ಮುಂದೆ ಮಾಡ್ಬೇಕಾಗಿದ್ದು ಬಹಳಷ್ಟಿದೆ. ಹಾಗಾಗಿ ಸಮಯವನ್ನ ವ್ಯರ್ಥ ಮಾಡದೆ ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕು. ಹೇಗಪ್ಪ ಮಾಡ್ಕೊಳ್ಳೋದು? ನನಗೇನೋ ಸಾಧನೆ ಮಾಡ್ಲಿಕ್ಕೆ ಆಗ್ತಿಲ್ಲ, ನನ್ನ ಕೈಲಿ ಏನೂ ಆಗ್ತಿಲ್ವಾ, ಬೇಡ, ಸಜ್ಜನರ ಜೊತೆಗೆ ಬನ್ರಿ ಹೋಗೋಣ. ಅವ್ರ ಪಾತ್ರರ ಸಂಗಡ ಯಾತ್ರೆಯ ಮಾಡಿರುವಂತಲ್ಲ ಶಾಂತ ರಘೋತ್ತಮವ್ರು ಎಷ್ಟು ಜನರನ್ನ ಸೇರಿಸಿದ್ದಾರೆ ಹೇಳಿ. ಇವತ್ತು ಹರಿದಾಸ ಪರಂಪರೆಯಲ್ಲಿ ನಾವು ಹೆಣ್ಮಕ್ಳ ಹೆಸರನ್ನ ಕೇಳಬೇಕಾದ್ರೆ ಮೊಟ್ಟ ಮೊದಲಿಗೆ ಪ್ರಥಮ ಮಹಿಳಾ ಹರಿದಾಸ ಅಂತ ಗುರುತಿಸೋದು ಗಲಗಲಿ ಅವ್ವನನ್ನ. ಗಲಗಲಿ ಅವ್ವ, ಹರಪನಹಳ್ಳಿ ಭೀಮವ್ವ, ಗಿರಿಯಮ್ಮ, ಇವರು ಎಂತ ಶ್ರೇಷ್ಠ ಪರಂಪರೆಯನ್ನ ನಮಗೆ ಇವತ್ತು ಕೊಟ್ಟಿದ್ದಾರೆ, ಅದು ಶಬ್ದಗಳಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಗಲಗಲಿ ಒಂದು ಚಿಕ್ಕ ಕೂಸು, ವಯಸ್ಸಾದವ್ರನ್ನ ಮದುವೆ ಆಗಿ ಭಗವಂತನ ಇಚ್ಛೆಯಂತೆ ಆಕೆ ಒಂದು ಬಹಳ ದೊಡ್ಡ ಸಾಧನೆಯನ್ನ ಮಾಡಿಕೊಟ್ರು. ಇನ್ನು ಈ ಶ್ರಾವಣ ಮಾಸ ಬಂತು ಅಂತಂದ್ರೆ ಹರಪನಹಳ್ಳಿ ಭೀಮವ್ವನ ಮಾ ಹರಪನಹಳ್ಳಿ ಭೀಮವ್ವನ ಶ್ರಾವಣ ಶುಕ್ರವಾರದ ಹಾಡುಗಳು, ಆ ಹಾಡುಗಳಲ್ಲಿ ಆಕೆ ಬರೆದಿರುವಂತಹ ಪಂಚಭಕ್ಷ ಎಲ್ಲ ಭಕ್ಷ್ಯಗಳದ್ದಾಗ್ಲಿ, ಶನಿವಾರದ ದಿನ ನಾವು ಮಾಡುವಂತಹ ಅಡುಗೆಗಳಾಗ್ಲಿ, ಸಂಪ್ರದಾಯದ ವಿಷಯವನ್ನೇ ವಿಷಯವನ್ನಾಗಿಟ್ಟುಕೊಂಡು ಆಕೆ ತನ್ನ ಸಾಹಿತ್ಯವನ್ನ ರಚನೆ ಮಾಡಿ ನಮಗ್ ಕೊಟ್ಲು. ಆದ್ರೆ ಗಿರಿಯಮ್ಮ ಪವಾಡ ಪುರುಷಳು. ನಾವು ಅಂತೇವೆ ಜೀವನದಲ್ಲಿ ಈ ಕಲಿಯುಗದಲ್ಲಿ ಆಕೆ ರಂಗನಾಥನನ್ನ ತನ್ನ ಮಗುವಾಗಿ ಎತ್ತಿಕೊಂಡು ಬಂದವಳು, ತ್ರಿಕಾಲ ಜ್ಞಾನಿಗಳಾದ ಗೋಪಾಲದಾಸರಿಂದ ಅಂಕಿತವನ್ನ ಪಡೆದುಕೊಂಡಂತವಳು. ಅಂಥ ಗಿರಿಯಮ್ಮನ ಪರಂಪರೆ ಮುಂದುವರಿಲಿ. ಒಮ್ಮೆ ಹೇಳಿದ್ರು ಪುರಂದರದಾಸರು, ಹೆಂಡತಿ ಸಂತತಿ ಸಂತತಿ ಸಾವಿರವಾಗಲಿ ಅಂತ. ಅಂತ ಹೆಂಡತಿ ಸಂತತಿ ಸಾವಿರವಾಗಿರೋದಕ್ಕೆ ನಮ್ಮ ಶಾಂತ ರಘೋತ್ತಮ ಅವರ ಸಾಕ್ಷಿ ಇವತ್ತು ಇಂಥ ದೊಡ್ಡ ಸಂತತಿಯನ್ನ ಬೆಳೆಸಿದ್ದಾರೆ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಇಂತಹ ಜ್ಞಾನದ ಕಾರ್ಯದಲ್ಲಿ ನಮ್ಮನ್ನ ಭಾಗಿ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಪ್ರಣಾಮವನ್ನು ಸಲ್ಲಿಸ್ತಾ, ಈ ಏನು ಕಾರ್ಯಕ್ರಮವನ್ನು ಈ ಆರಾಧನೆಯನ್ನ ಮಾಡ್ತಾ ಇದ್ದೀರೋ, ಈ ಒಂದು ಅವಕಾಶವನ್ನು ಕೊಟ್ಟಿರುವ ತಮ್ಮೆಲ್ಲರಿಗೂ ಕೂಡ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಆಶೀರ್ವಾದವನ್ನ ಬೇಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.